ಹಸುಗಳನ್ನು ಆಯ್ಕೆ ಮಾಡೋದು ಬಹಳ ದಿನದಿಂದ ನಾನೊಂದು ಮಾತಾಡ್ಬೇಕಂತ, ಹಸುಗಳನ್ನು ಆಯ್ಕೆ ಮಾಡೋದು ಬಹಳಷ್ಟು ಜನರಿಗೆ ಮೊದಲು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಬಂದವರು ಹಸುಗಳನ್ನು ಆಯ್ಕೆ ಮಾಡುವಾಗ ಭಾಳ ತಳಬಳಸ್ತಾಯಿದ್ರು. ಅಂದರೆ ಏನು ಯೋಚನೆ ಮಾಡೋದು, ಯಾವ ರೀತಿ ತೊಗೊಳ್ಳೋದು ಎಲ್ಲ ಯೋಚನೆ ಮಾಡ್ತಾಯಿದ್ರು. ಈ ಸಲ ಒಂದು ಭಾಳ ಸಂತೋಷ ಏನಾಯ್ತಂದರೆ, ಹಸುಗಳನ್ನು ಆಯ್ಕೆ ಮಾಡಬೇಕಾದವರು ಎಷ್ಟು ಲೆಕ್ಕಾಚಾರದಿಂದ ಆಯ್ಕೆ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಭಾಳ ಸಂತೋಷ ಆಗ್ತದೆ. ಸೊ ಹಾಗಾಗಿ ನಿಸರ್ಗ ಡೈರಿ ಫಾರ್ಮಿಂದ ಆಲ್ಮೋಸ್ಟು ಹಸುಗಳು, ಕರುಗಳು ಬರ್ತಾ ಇರೋದು ನೋಡಿದ್ದೀರಾ. ಬಟ್ ನಾವು ಕರು ಅಭಿವೃದ್ಧಿ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡಿ ಸರ್ ಅಂತ ಹೇಳಿದ್ರು. ಇವತ್ತು ಬೆಳಗ್ಗೆ ಒಂದು ಕರು ಹಾಕಿದ್ದೆ, ನೋಡಿದ್ದೀರಾ ನೀವು. ಇಪ್ಪತ್ತೈದು ಸಾವಿರ ರೂಪಾಯಿಗೆ ಎ ಬಿ ಎಸ್ ಆರ್ಮೋಡ ಹಾಸನಕ್ಕೆ ಮೂರ್ತಿ ಅಂಥೇಳಿ ಹಾಸನಕ್ಕೆ ಆಯ್ತದು. ಹಾಸನ ಹತ್ರ ಹಳ್ಳಿ ಅದು ಆಯಿತು. ಭಾಳ ಒಳ್ಳೆ ಕರು. ಸೊ ಅರ್ಮೋಡ ಕರು ತಾಯಿ ಏನೋ ಸಮಸ್ಯೆಯಿಂದ ತೀರೋಯ್ತು, ಅದಕ್ಕೆ ಆ ಕರು ಕೊಟ್ಟೆ ಅದು. ಸೊ ಬಹಳ ಮುಖ್ಯವಾಗಿ ಸ್ನೇಹಿತರೆ, ಇವತ್ತು ನಿಸರ್ಗ ಡೈರಿ ಫಾರ್ಮಲ್ಲಿ ಬಹಳಷ್ಟು ಜನ ಸರ್ ಏನು ಬ್ರೀಡ್ ಅಂದರೆ ಏನು, ಬ್ರೀಡ್ ಅಂತೀರಲ್ಲ, ಬ್ರೀಡಿಂಗ್ ಮಾಡಬೇಕು ಅಂತೀರಾ ಏನು, ಭಾಳ ಜನ ಪ್ರಶ್ನೆ ಕೇಳಿದ್ದಾರೆ. ಅವರಿಗೆ ನಾನು ಭಾಳಷ್ಟು ಸಲ ಹೇಳಿದ್ದೀನಿ. ಆದರೂ ಹೊಸ ಹೊಸ ವ್ಯೂವರ್ಸ್ ಬರ್ತಾ ಇರ್ತಾರೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹೊಸದಾಗಿ ಬಂದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇಡೀ ನಿಮಗೆ ಈ ಡೀಟೇಲ್ಸ್ ಸಿಗ್ತಾ ಹೋಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಹೊಸದಾಗಿ ನೀವು ಡೈರಿ ಫಾರ್ಮ್ ಮಾಡಬೇಕು ಅಂದರೆ ನೀವು ಎಲ್ಲಿಂದಾದರೂ ಹೋಗಿ ಒಂದು ಎರಡು ಮೂರು ನಾಲ್ಕು ಹಸು ತೊಗೊಳ್ತೀರ. ಈ ಹಸುನ ನೀವು ತೊಗೊಂಡಾಗ ಮಿಲ್ಕಿಂಗ್ ಪರ್ಪಸಲ್ಲಿ ತೊಗೊಳ್ತೀರಾ. ಒಂದು ಹಸು ತೊಗೊಳ್ಳೋದು ಬೇರೆ, ಅಂದರೆ ಮನೆ ಖರ್ಚು ವೆಚ್ಚ ಸಣ್ಣ ಪುಟ್ಟಕ್ಕೆಲ್ಲ ಒಂದು ಹಸು ತೊಗೊಳ್ಳಿ, ಹಾಗೆ ಒಂದು ಸೈಡ್ ಇನ್ಕಮ್ ಟೈಪ್ ಮಾಡ್ಕೊಳ್ತಾ ಇರ್ತಾರೆ. ಆದರೆ ಒಂದು ಸಕ್ಸಸ್ಫುಲ್ ಡೈರಿ ಫಾರ್ಮ್ ಮಾಡಬೇಕು, ಹೈನುಗಾರಿಕೆನ ಹೈನೋದ್ಯಮ ಮಾಡಬೇಕು ಅಂದರೆ ಇದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಬ್ರೀಡಿಂಗ್. ಸ್ನೇಹಿತರೆ, ಬ್ರೀಡಿಂಗಲ್ಲಿ ಕೆಲಸ ಮಾಡದೆ ಹೈನುಗಾರಿಕೆ ಅಸಾಧ್ಯ. ಭಾಳಷ್ಟು ಜನ ನೋಡಿದ್ದೀರಾ, ಎಷ್ಟೋ ನಾನು ಹೋಗಿ ಬಂದಿದ್ದೀನಿ ಆ ಕಡೆ ಮೈಸೂರು ಕಡೆ, ಹಾಸನ, ಬೆಂಗಳೂರು ಕಡೆ ಹೋಗಿ ಬಂದಿದ್ದೀನಿ. ಯಾರು ಬ್ರೀಡಿಂಗಲ್ಲಿ ಕೆಲಸ ಮಾಡ್ತಾರೆ ಅವ್ರು ಮಾತ್ರ ಸಕ್ಸಸ್ ಆಗಿರೋದು. ಸೊ ಆ ಬ್ರೀಡಿಂಗಲ್ಲಿ ಮಾಡಬೇಕು ಅಂದ್ರೂ ಉನ್ನತ ತಳಿ ಬೇಕು. ಯಾವುದೋ ಒಂದು ಕರು ತೊಗೊಳ್ತೀನಿ ಸಾಕ್ತೀನಿ ಆಗಲ್ಲ. ಅದಕ್ಕೆ ಆ ತಾಯಿ, ಆ ಕ್ರಾಸಿಂಗ್ ಬ್ರೀಡು ಅಥವಾ ಸೆಮೆನ್ನು ಅದು ಟಾಪ್ ಕ್ವಾಲಿಟಿ ಇರಬೇಕು. ನೀವು ಐದನೇ ಜನ್ರ ಎರಡನೇ ಜನ್ರೇಷನ್ ಮೂರನೇ ಜನ್ರೇಷನ್ ಹಸು ತೊಗೊಂಡೋಗಿ ಹತ್ತನೇ ಜನ್ರೇಷನ್ ಕರು ಕೊಡ್ತೀರಾ ಅಂದರೆ ಬರಲ್ಲ. ಸೊ ತಾಯಿ ಎದ್ದಿರ್ಬೇಕು, ಅದೇ ರೀತಿ ಕೆಲಸ ಮಾಡ್ತಾ ಇರೋದು ನೋಡಿ. ಬ್ರೀಡಿಂಗಲ್ಲಿ ನಮ್ಮಲ್ಲಿ ಕೇಶವ್ ಅಂತ ಇದ್ದಾರೆ ಒಬ್ಬರು, ಅವ್ರು ಹೇಳ್ತೀನಿ. ಕೇಶವ್ ಮೂಲತಃ ಮೈಸೂರವರು. ಅವರು ಸಣ್ಣ ಪಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು. ಯಾಕೆ ನಾಲ್ಕು ಹಸು ತೊಗೊಂಡ್ರು. ನಾಲ್ಕು ಹಸು ತೊಗೊಂಡಾಗ ಅವ್ರಿಗೆ ಸಮಸ್ಯೆ ಸ್ವಲ್ಪ ಸ್ಟಾರ್ಟಿಂಗ್ ಆಯಿತು. ಬಟ್ ಅದನ್ನು ಹೋಗ್ತಾ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತಾ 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 ಪ್ರತಿಯೊಂದು ಈಗ I am also treat the animals. ನಾನು ಒಬ್ಬ ರೈತ ಅಲ್ಲ, ನಾನು ಒಬ್ಬ ಡಾಕ್ಟ್ರ್ ಅನ್ನೋ ಮಟ್ಟಕ್ಕೆ ರೆಡಿಯಾಗಿದೆ. ಸೊ ಅದೇ ಹೇಳೋದು. ಅದ್ರ ಜೊತೆಗೆ ಈ ಹಸುಗಳನ್ನು ತೊಗೊಂಡು ಅದರಿಂದ ಬರೋ ಕರುವನ್ನು ಉನ್ನತವಾದ ಕರು. ಕರು ಅಂದರೆ ಸುಮ್ಮನೆ ತಮ್ಮ ಮೊನ್ನೆ ಯಾರೋ ಹೇಳ್ತಾ ಇದ್ರು ವಿಡಿಯೋದಲ್ಲಿ, ಸರ್ ಚಿಂತಾಮಣಿ ಸಂತೆ ಅಲ್ಲಿ ಇಲ್ಲಿ ಸಂತೆಯಲ್ಲಿ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಸಾವಿರಗಳ ದೊಡ್ಡ ದೊಡ್ಡ ಕರು ಸಿಗ್ತದೆ. ನೋಡಿ ಸ್ನೇಹಿತರೆ, ನೀವು ಕರು ಹತ್ತು ತೊಗೊಳ್ಳಿ, ಹಸು ಹತ್ತು ತೊಗೊಳ್ಳಿ, ಆ ಬ್ರೀಡಿಂಗಲ್ಲಿ ಬಂದಿಲ್ಲ ಅಂದರೆ, ಬ್ಲಡ್ ಲೈನ್ ಗೊತ್ತಾಗಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನೀವು ಸಕ್ಸಸ್ ಮಾಡ್ಲಿಕ್ಕೆ ಆಗಲ್ಲ. ಬರೆದಿಟ್ಕೊಳ್ಳಿ, ಎಲ್ಲ ದುಡ್ಡು ಎಕ್ಕುಟ್ಟು ಹೋಗುತ್ತೆ, ಯಾವ ದುಡ್ಡು ಉಳಿಯಲ್ಲ. ಆ ಹಸು, ಆ ತಾಯಿ, ಆ ಬ್ಲಡ್ ಲೈನು ಯಾವುದು ಅಂತ ಗೊತ್ತಿದ್ದರೆ ಮಾತ್ರ ನೀವು ಸಕ್ಸಸ್ ಆಗ್ತೀರ. ಎಲ್ಲಿಂದ ನಾವು ಕರು ತರ್ತಾರೆ, ಸೇಲ್ ಮಾಡ್ತಾರೆ, ನಿಮ್ಗೆ ಯಾವ್ದು ಗೊತ್ತಿರಲ್ಲ, ಅದಕ್ಕೆ ಯಾವ ಸೆಮೆನ್ ಹಾಕಿದಾರೆ ಗೊತ್ತಿಲ್ಲ, ಯಾವ್ದು ಹಾಕಬೇಕು ಅನ್ನೋದು ಗೊತ್ತಿರಲ್ಲ. ನೀವು ಒಂದು ವರ್ಷ ಸುಮ್ಮನೆ ಮಣ್ಣು ಹೊಡೆದಾಗತ್ತೆ. ಸೊ ಹಾಗಾಗಿ Nisarga dairy farm ಯಾಕಪ್ಪ ಇಷ್ಟು ಸಕ್ಸಸ್ಫುಲ್ಲಾಗಿ ಓಡ್ತಾ ಇದೆ ಅಂದರೆ ಇದೇ ಕಾರಣ. ಏನು ಬ್ರೀಡಿಂಗಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಆ ಬ್ರೀಡಿಂಗಲ್ಲಿ ಕೆಲಸ ಮಾಡಿದ್ದಕ್ಕೆ ಏನಾಗುತ್ತೆ ಅಂದರೆ ಒಬ್ಬ ಸಣ್ಣ ರೈತನು ಬೆಳೀಲಿಕ್ಕೆ ಅವಕಾಶ ಸಿಕ್ಕಿದೆ. ಅವರು ಎಲ್ಲಿಂದ ಕರು ತರಬೇಕು, ಆ ಬ್ರೀಡಿಂಗ್ ಪರ್ಪಸ್ ಎಲ್ಲಿ ಕರು ತರಬೇಕು, ಅದಕ್ಕೆ ನಾವು ಒಂದು ಸೇತುವೆ ಟೈಪ್ ಕೆಲಸ ಮಾಡ್ತಾಯಿದ್ದೀವಿ. ನಿಮಗೆ ಹಾಗೂ ಪಂಜಾಬಲ್ಲಿ ಒಳ್ಳೆ ಪಂಜಾಬು ಹರಿಯಾಣ ಒಳ್ಳೆ ಒಳ್ಳೆ ತಳಿ ಮಧ್ಯೆ ಒಂದು ಸೇತುವೆ ಆಗಿ ಕೆಲಸ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಉಪಯೋಗ ಪಡ್ಕೊಳ್ಳೋರು ಉಪಯೋಗ ಪಡ್ಕೊಳ್ತಾರೆ, ಇಲ್ಲ ಅಂದರೆ ಅವರ ಒಂದು ಜೀವನ ಶೈಲಿನ ಅವರೇ ಅಡಾಪ್ಟ್ ಮಾಡ್ಕೊಂಡು ಯಾವ ರೀತಿ ಜೀವನ ಮಾಡಬೇಕು ಅವ್ರಿಗೆ ಬಿಟ್ಟಿದ್ದು. ನಾವು ಅದ್ರ ಬಗ್ಗೆ ಜಾಸ್ತಿ ನಾವೇನೂ ಹೇಳೋಕ್ಕೋಗಲ್ಲ, ಯಾಕಂದರೆ ಯಾರ ಬಗ್ಗೆನೂ ಏನು ಹೇಳೋದು ಬಹಳ ಯೋಚನೆ ಮಾಡಬೇಕಾಗತ್ತೆ. ಯಾರ ಬಗ್ಗೆನೂ ಏನು ಅನ್ಬೇಕು ಅಂದ್ರೆ ಯೋಚನೆ ಮಾಡೋದು. ನಾನು ಒಂದು ಹೇಳೋದು, ಯಾರೇನಾದರೂ ಅನ್ಲಿ, ನಾನು ಸಕ್ಸಸ್ ಆಗಬೇಕು, ನಾನು ಬೆಳಿಬೇಕು, ನಾಲ್ಕು ಜನರ ಮಧ್ಯೆ ನಾನು ಬೆಳೆದು ತೋರಿಸ್ಬೇಕು, ನಾನೊಂದು ಗುರಿ ಇಟ್ಕೊಂಡಿರ್ಬೇಕು. ಆ ಗುರಿ ಇಲ್ಲ ನನ್ನ ಜೀವನದಲ್ಲಿ ನಾನು ಏನೋ ಮಾಡ್ತೀನಿ ಅಂದರೆ ಮಾಡೋಕೆ ನೋಡಿ ಸ್ನೇಹಿತರೆ, ಎಲ್ಲಕ್ಕೂ ಅಡಿಪಾಯ ಬೇಕು. ಏನು ಮಾಡಿದ್ರು ಅಡಿಪಾಯ ಬೇಕು. Foundation is most important. ನಿಮ್ಮ ಫೌಂಡೇಶನ್ನು ನಿಮ್ಮ ಒಂದು ನಾಲೆಜ್, ನಿಮ್ಮ ದುಡ್ಡಲ್ಲ, ನಿಮ್ಮ ಬಜೆಟ್ ಅಲ್ಲ, ನಿಮ್ಮ ಯಾವುದೂ ಅಲ್ಲ, ನಿಮ್ಮ ನಾಲೆಜೇ ನಿಮಗೆ ಫೌಂಡೇಶನ್. ಹಸು ತೊಗೋಬೇಕಾ, ಒಂದು ಹದಿನೈದು ದಿನ ಲೇಟ್ ಆಗಲಿ, ಒಂದು ತಿಂಗಳು ಲೇಟ್ ಆಗಲಿ, ಆ ಹಸುಗಳ ಬಗ್ಗೆ ನಾಲೆಜ್ ತೊಗೊಂಡು ಹಸು ತೊಗೊಳ್ಳಿ. ನಾನು ಈ ಹಸು ತೊಗೊಂಡ್ರೆ ಸಕ್ಸಸ್ ಆಗ್ತೀನಾ? ಸಂತೆಯಲ್ಲಿ ಹೋಗ್ತಿದ್ದೀನಿ, ಹಸು ತೊಗೊಳ್ತೀನಿ, ಎಷ್ಟು ದಿನ ಹಾಲು ಹಾಕ್ಬೋದು? ಮೂರು ತಿಂಗಳಿಗೆ ಹಾಲು ಡೌನ್ ಮಾಡುತ್ತೆ, ಬರೆದಿಟ್ಕೊಳ್ಳಿ. ಆಮೇಲೆ ಮುಗೀತು. ಆ ಯೂರಿಯಾ ಹಾಕಿ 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 ನೋಡಿ, ಬಹಳಷ್ಟು ಸಲ ಹೇಳ್ತಾ ಇರ್ತೀನಿ ನೋಡಿ, ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಬೇಕು ಅಂದರೆ ಇವತ್ತು ಪಂಜಾಬ್ ಯಾಕಪ್ಪ ಆ ಮಟ್ಟಕ್ಕೆ ಬೆಳೆದಿದೆ, ಯಾಕಪ್ಪ ಸಕ್ಸಸ್? ಮೂರ್ಖರಲ್ಲ ಅವರು. ಒಬ್ಬೊಬ್ಬ ಮೂವತ್ತು ನಲ್ವತ್ತು ಐವತ್ತು ಹಸು ಕೊಟ್ಟೆ ಮೂರ್ಖ ಅಲ್ಲ, ಅವನಿಗೆ ಗೊತ್ತಿದೆ ಬ್ರೀಡಿಂಗಿಂದ ಏನು ಸಿಗತ್ತೆ ಅಂತ. ಅವನು ಆ ಲೋಕಲ್ ಹಸು ತೊಗೊಂಬಂದು ಮಾಡಿ ಅಂದರೆ ಅವನು ಹಾಗೆ ಅದೇ ರೀತಿ ಇರ್ತಿದ್ದ. ಪಂಜಾಬಲ್ಲಿ ಭಾಳ ಜನ ಇದ್ದಾರೆ, ಇನ್ನೂ ಇಲ್ಲ ಅಂತ ಹೇಳ್ತಿಲ್ಲ, ಲೋಕಲ್ ತಳಿಗಳು ಕೆಲಸ ಮಾಡ್ತಾರೆ, ಅವ್ರು ಯಾರು ಸಕ್ಸಸ್ ಆಗಿಲ್ಲ. ಒಂದು ನಿರಂತರವಾದ ಪ್ರಯತ್ನ ಮತ್ತು ನನ್ನ ಆಯ್ಕೆ, ನನ್ನ ಆಯ್ಕೆ ಇದರಲ್ಲಿ ನಂದು ಅಡ್ವಾಂಟೇಜ್ ಇದೆಯಾ? ಇದೆ. ಆದರೆ ನೀವು ಆ ಹಸುನ ತೊಗೊಂಡೋಗಿ ಆ ಬ್ರೀಡಿಂಗ್ ಮಾಡಿ ಅದು ಬೆಳೆದಾಗ ನನಗೆ ಹತ್ತರಷ್ಟು ಅಡ್ವಾಂಟೇಜ್ ಆಗುತ್ತೆ. ಯಾಕಂದರೆ ಕೊಟ್ಟಿದ್ದೀನಿ ಅನ್ನೋ ಒಂದು ತೃಪ್ತಿ ನನಗಿರುತ್ತೆ. ಆದರೆ ನಾಲೆಜ್ ಇಲ್ದಂಗೆ ನೀವು ಹಸುಗಳು ತೊಗೊಂಡಾಗ ನೀವು ಅಲ್ಲಿ ಎಡವೋದು ತಪ್ಪು, ಎಡವೋದು ಗ್ಯಾರಂಟಿ. ಸೊ ಹಾಗಾಗಿ ನಿಮಗೆ ಏನು ಬೇಕು? ಪ್ರಾಪರ್ ನಾಲೆಜ್ ಬೇಕು. ನಾವಿದ್ದೀವಿ ನಿಮ್ಮ ಜೊತೆಗೆ. ನಿಮ್ಮ ಜೊತೆ ಯಾವ ಹಸು ತೊಗೋಬೇಕು, ಯಾವ ಕರು ತೊಗೋಬೇಕು, ಯಾವ ರೀತಿ ಬ್ರೀಡಿಂಗಲ್ಲಿ ಕೆಲಸ ಮಾಡಬೇಕು, ಅದಕ್ಕಿರೋ ಮೆಡಿಸನ್ಸು ಪ್ರತಿಯೊಂದು.
ಕಸದ ಸಮಸ್ಯೆ ಬಗ್ಗೆ ಸ್ವಲ್ಪ ವಿಡಿಯೋ ಸರ್, ಬಹಳಷ್ಟು ಹೇಳಿದ್ದೀನಿ ಕಸದ ಸಮಸ್ಯೆ ಬಗ್ಗೆ. ನೋಡಿ, ಭಾಳ ಸಲ ಹೇಳಿದ್ದೀನಿ ನೋಡಿ, ನಿಮ್ಮಲ್ಲಿ ಹಸು ಕರು ಹಾಕೋದಕ್ಕಿಂತ ಒಂದು ನೀವು ಪೇನ್ ಆಗ್ತಾಯಿದೆ, ಕರು ಹಾಕೋ ಲೆವೆಲಿಗಿದ್ರೆ ಒಂದು ಇನ್ವಾಲಿನ್ ಕೊಡಿ, ಇಲ್ಲ ಅಂದರೆ ಕ್ಯಾಲೆಬ್ ಜೆಲ್ ಕೊಡಿ. ಕರು ಹಾಕಿದ್ಮೇಲೆ ಒಂದು ಇನ್ವಾಲಿನ್ ಕ್ಯಾಲೆಬ್ ಜೆಲ್ ಕೊಡಿ. ಕೆಲವೊಂದು ಕಡೆ ಅವಕಾಶ ಇರಲ್ಲ, ಇಲ್ಲ ಅದಕ್ಕೂ ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಸಿಂಪಲಾಗಿ ಹೇಳ್ತೀನಿ, ಎರಡು ಕೆ ಜಿ ಬೆಲ್ಲ ತೊಗೊಳ್ಳಿ, ನೀರಲ್ಲಿ ಚೆನ್ನಾಗಿ ಕಾಯಿಸ್ರಿ, ಸ್ವಲ್ಪ ಮೆಲ್ ಸ್ವಲ್ಪ ಅರೆ ಬಿಚ್ಚೆ ಅರೆ ಬೆಚ್ಚಗಿರಬೇಕು, ಆ ಟೈಪ್ ಮಾಡಿ. ಅದ್ರ ಜೊತೆಗೆ ಈ ಸುಣ್ಣ ಸುಣ್ಣ ಇದೆಯಲ್ಲ, ಸುಣ್ಣನ ಒಂದು ಅಥವಾ ಎರಡು ಗಂಟೆ ಮುಂಚೆ ನೆನೆಸಿ ನೆನೆಸಿ ಆ ಸ್ವಲ್ಪ ಹೊತ್ತಲ್ಲೇ ಒಂದು ಈ ಅರ್ಧ ಮುಕ್ಕಾಲು ಗಂಟೆಲಿ ಸ್ವಲ್ಪ ತಿಳಿ ಅದ್ರ ಮೇಲೆ ಬರುತ್ತೆ. ಆ ತಿಳಿ ಒಂದು ಗ್ಲಾಸಲ್ಲಿ ತಿಳಿ ತೊಗೊಂಡು ಆ ಮತ್ತು ಅದರಲ್ಲಿ ಇರುವಂಥ ಅರೆ ಬೆಚ್ಚಿರುವಂಥ ಬೆಚ್ಚಗೆ ಇರುವಂಥ ಆ ಬೆಲ್ಲದಲ್ಲಿ ಕೊಡಿ. ಒಂದು ಅಥವಾ ಒಂದು ಒಂದೂವರೆ ಗಂಟೆಯಲ್ಲಿ ನಿಮ್ಮ ಕಸ ಕಂಪ್ಲೀಟಾಗಿ ಬೀಳುತ್ತೆ. ಇಲ್ಲ ಅಂದರೆ ಕ್ಯಾಲೆಬ್ ಜೆಲ್ ತೊಗೊಳ್ಳಿ, ಇಲ್ಲ ಇನ್ವಾಲಿನ್ ತೊಗೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಮತ್ತು ಆಲ್ಮೋಸ್ಟು ಜನ ಹೇಳುತ್ತಾ ಇರೋದು ಕಸ ಸಮಸ್ಯೆ ಅಂತ. ಕಸ ಸಮಸ್ಯೆ ಅಂತ ದೊಡ್ಡದಲ್ಲ, ಎಷ್ಟೋ ಸಲ ನೋಡಿದ್ದೀರ, ಎಲ್ಲ ಪ್ರತಿಯೊಂದು ಹಸುಗಳದ್ದು ವೀಡಿಯೋ ಮಾಡ್ತಾಯಿರ್ತೀನಿ ನಾನು. ಒಂದು ಇಷ್ಟೆಲ್ಲ ಸಣ್ಣ ಪುಟ್ಟ ನಾಲೆಜ್ ತೊಗೊಂಡು ನಿಮಗೆ ಏನು ಬೇಕು ಪ್ರೊವೈಡ್ ಮಾಡ್ತೀವಿ, ಏನು ನಾಲೆಜ್ ಬೇಕು ಪ್ರೊವೈಡ್ ಮಾಡ್ತೀವಿ. ನಮ್ಮಿಂದ ಏನಪ್ಪ ಅಂದರೆ ಒಂದು ಫಾರ್ಮಿಂಗ್ ಅಂತ ಶುರು ಮಾಡಿದ್ಮೇಲೆ ಅವರು ಸಕ್ಸಸ್ಸಾಗಿ ಬೆಳೀಬೇಕು. ಒಂದು ಗುರಿ ಇಟ್ಕೊಂಡು ಹೋದಾಗ ರೈತ ಯಾವತ್ತೂ ಸೋಲ್ಬಾರ್ದು. ಆ ಸೋಲ್ ಏನಾಗುತ್ತೆ ಅಂದರೆ ನಮಗೆ ನಿರಾಶೆದಾಯಕ ಮಾಡುತ್ತೆ. ಆ ನಿರಾಶೆ ಇದೆಯಲ್ಲ, ಮತ್ತೆ ಮುಂದೆ ಹೋಗಲಿಕ್ಕೆ ಅದನ್ನು ಅಲ್ಲೇ ಕಟ್ಟಾಗತ್ತೆ. ಸೊ ಹಾಗಾಗಿ ನೀವು ಒಂದು ಸ್ವಲ್ಪ ಪ್ರಾಪರ್ ನಾಲೆಜ್ ತೊಗೊಂಡು ಸ್ಟಾರ್ಟ್ ಮಾಡಿದಾಗ ನಿಮಗಿರೋ ಒಂದು ಸಣ್ಣ ಪುಟ್ಟ ನಾಲೆಜ್ ಅದು ಬಹಳ ಇದಾಗುತ್ತೆ. ಮತ್ತು ಇನ್ನೂ ನಾವು ನಿಮ್ಮ ಜೊತೆಗಿದ್ದೀವಿ, ನಿಮ್ಮ ಒಂದು ಏಳು ಬೀಳು ಎಲ್ಲದಕ್ಕೂ ನಾವಿದ್ದೀವಿ. ನೋಡಿ, ಹಸು ತೊಗೊಂಡೋಗಿದ್ದೀರಾ, ಎಲ್ಲದೂ ಏನೋ ಸಮಸ್ಯೆ ಆಯಿತು, ಏನೋ ನಾವು ನಿಂತಿದ್ದೀವಿ, ನಾವು ನಿಮ್ಮ ಜೊತೆಗಿದ್ದೀವಿ ಎಲ್ಲೂ. ಆದರೆ ಈ ಈ ದಳ್ಳಾಳಿಗಳು ಅವರು ಇವರು ಇದ್ದಾರಲ್ಲ, ಅಂಥವ್ರ ಮಧ್ಯ ಬಹಳಷ್ಟು ಜನ ಪ್ರಯತ್ನ ಪಟ್ಟರು. ಆದರೆ ಏನು ಮಾಡಿ Nisarga dairy farm ಏನನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ. ಯಾಕಂದರೆ ಒಂದು ಭಾಗದಲ್ಲಿ ಇದ್ದಿದ್ದ ಫಾರಮು ಕರ್ನಾಟಕದ ಎಲ್ಲ ಕಡೆ ಹರಡಬೇಕು ಅಂದರೆ ಆ ವಿಶ್ವಾಸ, ಆ ಕಾನ್ಫಿಡೆನ್ಸ್ ಬೇರೆ ಮಾಡಿ ತೋರಿಸಲಿ ನೋಡೋಣ. Nisarga dairy farm ಅಲ್ಲದೆ ಬೇರೆಯವ್ರು ಮಾಡಿ ತೋರಿಸಲಿ. ಒಂದು ಕಡೆ ಎಲ್ಲೋ ಕೂತ್ಕೊಂಡಿದ್ದೀರಾ, ಇನ್ನೊಂದು ಕಡೆ ಬ್ರ್ಯಾಂಚ್ ಮಾಡಿ ತೋರಿಸಿ, ಸಾಧ್ಯ ಇಲ್ಲ. ಯಾಕಂದರೆ ಅಸಾಧ್ಯದ ಮಾತು. ನಾವು ಇವತ್ತು ನಿಮಗೆ ನೇರವಾಗಿ ಬಾಡಿಗೆಗಳು ಕಡಿಮೆ ಆಗಲಿ, ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಆಗಲಿ ಅಂತ ಉದ್ದೇಶದಿಂದ, ಮತ್ತು ರೈತನಿಗೂ ಪ್ರತಿಯೊಬ್ಬರಿಗೂ ಒಂದು ಸೇವೆ ಟೈಪ್. ಅಂದರೆ ನೋಡಿ, ಲಾಭ ತೊಗೊಳ್ಳದೆ ಬಿಸ್ನೆಸ್ ಮಾಡ್ತೀನಿ ಅಂದರೆ ಸುಳ್ಳಾಗತ್ತೆ, ಲಾಭ ಇಲ್ದಂಗೆ ಬಿಸ್ನೆಸ್ ಮಾಡ್ತೀನಾ ಸುಳ್ಳಾಗತ್ತೆ. ಮಾಡೇ ಮಾಡ್ತೀನಿ, ಲಾಭ ಲಾಭ ಇಲ್ದಂಗೆ ಯಾರೂ ಮಾಡೋಕ್ಕಾಗಲ್ಲ. ಆದರೆ ಆ ಲಾಭದಲ್ಲೂ ತೃಪ್ತಿದಾಯಕ ಲಾಭ ಇದೆಯಲ್ಲ, ಅದು ತೊಗೊಳ್ತಾ ಇದ್ದೀವಿ. ಹಾಗಾಗಿ ಇವತ್ತು ನೋಡಿ, ಎಸ್ಪೆಷಲಿ ಐದು ಸಾವಿರ ಅಂತ ಲೆಕ್ಕ ಇಟ್ಕೊಂಡ್ರು ಇನ್ನೂರಿಂದ ಮುನ್ನೂರು ಹಸು ಕಣ್ಣು ಮುಚ್ಕೊಂಡು ಸೇಲ್ ಆಗ್ತವೆ ನಮ್ಮ ಹತ್ರ. ಐದು ಸಾವಿರ ಲಾಭ ಇಟ್ಟರು ಕಣ್ಣು ಮುಚ್ಕೊಂಡು ಸೇಲ್ ಆಗ್ತವೆ. ನಮ್ಮಲ್ಲಿ ಸೇಲ್ ಮಾಡುವಂಥ ಅಷ್ಟು ಹಸು ಯಾರು ಸೇಲ್ ಮಾಡಲಿಕ್ಕಾಗಲ್ಲ. ನೀವು ಮುನ್ನೂರು ಹಸುಗಳು ಕೊಟ್ಟರೆ ಹದಿನೈದು ಲಕ್ಷ ತಿಂಗಳಿಗಾಯಿತು. ಯಾರು ದುಡಿತಾ ಇದ್ದಾರೆ? ಕೇವಲ ಐದು ಸಾವಿರ ರೂಪಾಯಿ.
ಐದು ಸಾವಿರ ರೂಪಾಯಿ ಲಾಭ ಇಟ್ಟರು ಹದಿನೈದು ಲಕ್ಷ ರೂಪಾಯಿ ಕಣ್ಣು ಮುಚ್ಕೊಂಡು ದುಡ್ಡಾಯ್ತು. ಯಾಕೆ? ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಆಂಧ್ರ ಹೋಗುತ್ತೆ, ಈ ಕಡೆಯಿಂದ ನಮ್ಮ ಪಂಜಾಬಿಂದ ನಿಮ್ಮ ಎಂ ಪಿ ಹೋಗುತ್ತೆ, ಗುಜರಾತ್ ಹೋಗುತ್ತೆ, ರಾಜಸ್ಥಾನ ಹೋಗುತ್ತೆ, ಮಹಾರಾಷ್ಟ್ರ ಹೋಗುತ್ತೆ, ಕಾಶ್ಮೀರ ಹೋಗುತ್ತೆ, ಜಮ್ಮು, ಸೊ ಎಲ್ಲ ಕಡೆನೂ ಹೋಗುತ್ತೆ. ಸೊ ಯಾರಿಗೆ ಇದನ್ನು ಉಪಯೋಗ ಪಡ್ಕೋಬೇಕು, ನಾ ಇದು ಸಕ್ಸಸ್ ಆಗ್ತೀನಿ, ಬೆಳಿತೀನಿ, ಅವ್ರು ಹೇಳಿದ ಮಾತ್ರ ಸತ್ಯಾಂಶ ಇದೆ ಅನ್ನೋರು ಮಾತ್ರ ನಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡಿ. ಅನ್ನೆಸೆಸರಿ ಪರ್ಸನ್ ನಮಗೆ ಕಾಂಟ್ಯಾಕ್ಟ್ ಮಾಡಬೇಡಿ. ಮೊನ್ನೆ ಸುಮ್ಮನೆ ಅನ್ನೆಸೆಸರಿ ಸುಮ್ಮನೆ ರಿಪ್ಲೈ ಏನೋ ಕಾಮೆಂಟ್ ಮಾಡ್ತಾಯಿದ್ರು ಈ ದಳ್ಳಾಳಿಗಳು ಎರಡು ಮೂರು ಜನ, ಅವ್ರಿಗೆ ಸರಿಯಾಗಿ ಬಿಸಿ ಮುಟ್ಸಿದ್ದೀನಿ ಬಿಸಿ ಮುಟ್ಸಿದ್ದೀನಿ ಇನ್ಮೇಲೆ ಯಾರು ಇದಕ್ಕೂ ಹೋಗಲ್ಲ ಅವರು. ಸೊ ಹಾಗಾಗಿ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಆಸೆ ಇರೋರು ನಮ್ಮ ಜೊತೆಗೆ ಬನ್ನಿ, ನಾವು ನಿಮ್ಮ ಜೊತೆಗಿದ್ದೀವಿ. ಯಾವುದೇ ಒಂದು ಅಡೆತಡೆ ಇಲ್ದಂಗೆ ನಿಮ್ಮ ಡೈರಿ ಫಾರ್ಮ್ ನಡೆಸ್ಬೋದು. ಮತ್ತು ಏನು ನಾಲೆಜ್ ಇಲ್ಲ ಅಂದರೂ ಬನ್ನಿ ನಮ್ಮ ಜೊತೆಗೆ, ನಾವು ನಿಮ್ಮ ಜೊತೆಗಿದ್ದೀವಿ. ಯಾರಿಗೆ ಝೀರೋ ನಾಲೆಜ್ ಇದೆ ಅವರು ಭೇಟಿ ಮಾಡಿ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ ಅವರು ಭೇಟಿ ಮಾಡಿ. ನಾವು ನೀವು ಇಬ್ಬರು ಇವತ್ತು ಒಂದು ಕೊಂಡಿ ಟೈಪ್, ಚೈನಲ್ಲಿರೋ ಕೊಂಡಿ ಟೈಪ್ ಕೆಲಸ ಮಾಡಿದಾಗ ಮಾತ್ರ ಸಕ್ಸಸ್ ಆಗುತ್ತೆ. ನಾನೊಬ್ಬನೇ ಮಾಡಿದ್ರೆ ಮಾಡಲಿಕ್ಕಾಗಲ್ಲ, ನೀವು ಅದ್ರ ಜೊತೆ ಕೊಂಡಿಯಾಗಿ ಸೇರಿದ್ರೆ ಮಾತ್ರ ನಾವು ಏನೇ ಒಂದು ಸಕ್ಸಸ್ಫುಲ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಒನ್ ಮೋರ್ ಟೈಮ್, ನಿಮ್ಮ ಹಸುಗಳು ಏನು ಬುಕ್ ಮಾಡಿದ್ದೀರಾ ಎಲ್ಲ ತಲುಪಿದೆ, ಇನ್ನೂ ಆಲ್ಮೋಸ್ಟ್ ಬರ್ತಾಯಿದೆ ಹಸುಗಳು, ಅದನ್ನು ಬುಕ್ಕಿಂಗು ನಡೀತಾ ಇದೆ. ಯಾವುದು ಹಸು ಬೇಕು, ಯಾವ ಕರು ಬೇಕು. ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂದರೆ, ಹಸುಗಳನ್ನು Nisarga dairy farm ಹಸು ತೊಗೋಬೇಕಂದ್ರೆ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. Double nine four five two three eight five four three ಯಾವ ನಂಬರಿಗೆ ಕಾಲ್ ಮಾಡಿದ್ರು ಒನ್ ಒಂದ್ಸಲಿ ಈ ನಂಬರಿಗೆ ಒಂದು ಕ್ಲಾರಿಫಿಕೇಷನ್ ಮಾಡ್ಕೊಳ್ಳಿ. ಯಾಕಂದರೆ double nine four five two three eight five four three ಈ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ. ಯಾಕಂದರೆ ಭಾಳಷ್ಟು ಜನ Nisarga dairy farm ಹೆಸರುಗಳು ನಮ್ಮದು Nisarga dairy farm, ನಮ್ಮದು Nisarga dairy farm ಅಂತೇಳಿ ಜನರಿಗೆ ಸ್ವಲ್ಪ ಮೋಸ ಮಾಡ್ತಾರೆ ಅಂತ ತಿಳಿತು. ಬಟ್ ಯಾವ ರೀತಿ ಯೋಚನೆ ಮಾಡಬೇಡಿ. ನೀವು ನಮ್ಮ ಚಾನಲನ್ನು ನೋಡಿದ್ದೀರಾ, ನನ್ನ ನಂಬರು ಇದರಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ನಂಬರ್ ಇದೆ, ಆ ನಂಬರಿಗೆ ಕಾಲ್ ಮಾಡಿ. ಮೇಡಮ್ ಫೋನ್ ರಿಸೀವ್ ಮಾಡಿದ ಫೋನ್ ರಿಸೀವ್ ಮಾಡಿ ಎಸ್ Nisarga dairy farm ಅಂತ ಹೇಳಿದ್ರೆ ಮಾತ್ರ ಪೇಮೆಂಟ್ ಮಾಡಿ ನಮ್ಮ ಜೊತೆಗೆ ಇದಾಗಿ ಸ್ನೇಹಿತರೆ. ಓಕೆ, ಒನ್ ಮೋರ್ ಟೈಮ್ ಹೇಳ್ತೀನಿ, ನಿಮ್ಮ ಸಕ್ಸಸ್ ನಮ್ಮ ಗುರಿ ಸ್ನೇಹಿತರೆ. ಧನ್ಯವಾದಗಳು.